Hi friends, welcome back to my channel. Actually 2 ಡೇಸಿಂದ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಯಾಕೆ ಅಂದರೆ ಕೆಲವು ಕಾರಣಾಂತರಗಳಿಂದ ನಾನು ವೀಡಿಯೋ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಸೊ ಸಡನ್ಲಿ ಊರಿಗೆ ಹೋಗಬೇಕಾದ ಪರಿಸ್ಥಿತಿ ಬಂತು. ಸೊ ನಾವು ಊರಿಗೆ ಹೋಗಿದ್ವಿ. ಸೊ ಏನಕ್ಕೆ ಅಂದರೆ ನಮ್ಮ ತವ್ರ ಮನೇಲಿ ನನ್ನ ತಮ್ಮಗೆ ಸೊ ಚಿಕ್ಕದಾಗಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಸೊ ಹಾಗಾಗಿ ನಾವು ಸಡನ್ನಾಗಿ ಮನೆಗೆ ಹೋಗಬೇಕಾಗಿತ್ತು. ಸೊ ಎಲ್ಲರೂ ಹೋಗಿದ್ವಿ, ನೈಟೇ ಹೋಗಿದ್ವಿ ನಾವು ಆ್ಯಕ್ಚುಲಿ. ಸೊ ಹಾಗಾಗಿ ನಾನು 2 ಡೇಸಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಸೊ ನಾನು ಏನಕ್ಕೆ ಅಂದರೆ ಈ ವಿಷಯ ಹೇಳಬಾರ್ದು ಅಂದ್ಕೊಂಡೆ. ಸೊ ಹೇಳೋ ಕಾರಣ ಏನು ಇಷ್ಟೇ. ಸೊ ಕಾರಣ ಏನು ಅಂದರೆ ಪ್ರತಿಯೊಬ್ಬರೂ ಇವತ್ತು ನಮ್ಮ ತಮ್ಮ ಉಳಿದಿರೋ ಕಾರಣ ಹೆಲ್ಮೆಟಿಂದ. ಯಾಕೆಂದರೆ ಅವನು ಸ್ಪೀಡಾಗಿ ಹೋಗುವಾಗ ಒಂದು ಲಾರಿ ಬ್ರೇಕ್ ಹಾಕಿದೆ ಅಂತ ಹೇಳಿ ಬೈಕ್ ಕೂಡ ಇವನು ಸ್ಲೋ ಮಾಡಿದ್ದಾನೆ. ಹಿಂದ್ಗಡೆಯಿಂದ ಬರೋ ಬಸ್ಸು ಸ್ಪೀಡಾಗಿ ಬರೋ ಕಾರಣ ಗುದ್ಬಿಟ್ಟಿದ್ದಾನೆ. ಅವನು ಫುಲ್ ತರ್ಚ್ಕೊಂಡು ಹೋಗ್ಬಿಟ್ಟಿದೆ. ಸೊ ಗಾಡಿ ತುಂಬ ದೂರ ಹೋಗಿದೆ, ಗಾಡಿ ಫುಲ್ ಒಂದು ಶೇಪೇ ಚೇಂಜ್ ಆಗಿದೆ. ಸೊ ಅವನಿಗೆ ಬಾಡಿ ಎಲ್ಲ ಡ್ಯಾಮೇಜ್ ಆಗಿದ್ರು ಕೂಡ ಹೆಡ್ ಹೆಲ್ಮೆಟ್ ಹಾಕಿರೋದ್ರಿಂದ ಸೊ ಬಸ್ ವೀಲ್ ಕೆಳಗಡೆ ಎಂಡಲ್ಲಿತ್ತು ಅವನ ತಲೆ ಅಂತೆ. ಅವನು ಕಣ್ಬಿಟ್ಟು ನೋಡಿದಾಗ ತುಂಬ ಭಯಪಟ್ಟನಂತೆ. ಸೊ ಜೀವ ಉಳಿದ್ಬಿಟ್ಟಿದೆ, ಹೋಗಿದೆ ಅಂದ್ಕೊಂಡಿದ್ದೆ, ಉಳಿದಿದೆ, ನನ್ನ ಜೀವ ಉಳಿಸಿದ್ದಾರೆ ಬ್ರೇಕ್ ಹಾಕಿ. ಸೊ ಹೆಲ್ಮೆಟ್ ಹಾಕಿರೋದ್ರಿಂದ ನಾನು ಉಳಿದಿದ್ದೀನಿ ಅಂತ ಆ ಬಸ್ಸವನು ಕೂಡ ಅವನು ಬೈಯೋದಕ್ಕೆ ಹೋಗಿಲ್ಲ, ಏನೂ ಇಲ್ಲ. ಯಾಕೆಂದರೆ ನಾವೆಲ್ಲ ಹೇಳಿದ್ವಿ, ಸೊ ಬಸ್ಸವನೇ ರಾಂಗಾಗಿ ಬಂದಿರೋದಲ್ವ, ಸೊ ನೀನು ಗಲಾಟೆ ಮಾಡಬೇಕಿತ್ತು, ಆಸ್ಪತ್ರೆಗೆ ಅಟ್ಲೀಸ್ಟ್ ಅಡ್ಮಿಟ್ ಮಾಡಬೇಕಿತ್ತು ಅಂತ ಎಲ್ಲ ಹೇಳಿದ್ವಿ. ಅವನ ಮೇಲೆ ಬೇಡ, ನನ್ನ ಜೀವ ಉಳಿದಿರೋದೇ ನನಗೆ ಹೆಚ್ಚು ಅಂತ ಹೇಳಿ ಅವನು ಸೈಲೆಂಟ್ ಆಗಿಬಿಟ್ನಂತೆ. ಸೊ ಆ ಥರ ಎಲ್ಲ ಕಡೆ ಈ ಟ್ರಾಫಿಕ್ ರೂಲ್ಸ್ ಅಂತ ಮಾಡಿದಾಗ ನಮಗೆ ಹೆಲ್ಮೆಟ್ ಹಾಕ್ಕೊಂಡಿಲ್ಲ ಅಂದರೆ ಟ್ರಾಫಿಕ್ ಅವ್ರು ಹಿಡಿತಾರೆ ಅಂತ ನಾವು ಅನ್ಕೋತಾ ಇರ್ತೀವಿ. ಸೊ ಫ್ರೆಂಡ್ಸ್, ಏನಂದರೆ ಹೆಲ್ಮೆಟ್ ಹಾಕ್ಕೊಂಡು ಹೋಗಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ, ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ಇವಾಗ ಒಂದು ಫ್ರೆಂಡ್ಸ್ ಜೊತೆಯಲ್ಲಿ ಗಾಡೀಲಿ ಹೋಗುವಾಗ ನೀವೇನು ಅನ್ಕೋತೀರ, ಏ ಅವನು ಹೆಲ್ಮೆಟ್ ಹಾಕ್ಕೊಂಡಿಲ್ಲ ಅಂದರೆ ಪರವಾಗಿಲ್ಲ ನಡಿಯೋ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತೀರ. ಸೊ ಟ್ರಾಫಿಕ್ ಅವ್ರು ಬಂದರು ಅಂದ ತಕ್ಷಣ ಅಲ್ಲಿ ಇಲ್ಲಿ ಸಂದಿಗೊಂದಿಯಲ್ಲಿ ನುಸ್ಕೊಂಡು ಹೋಗ್ಬಿಡ್ತೀರಾ. ಇಲ್ಲಾಂದರೆ ಇಲ್ಲಿ ಟ್ರಾಫಿಕ್ ಅವ್ರು ಇದ್ದಾರೆ ಅಂತ ಹಾಕ್ಕೊಂಡು ಜಸ್ಟ್ 1 ಮಿನಿಟ್ ಹಾಕ್ಕೊಂಡು ಹೋಗಿ ತೆಗೆದುಬಿಟ್ಟು ಹೋಗ್ತೀರಾ. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅವ್ರು ಹೇಳೋದು ನಮ್ಮ ಒಳ್ಳೇದಕ್ಕೆ, ನಿಮ್ಮ ಒಳ್ಳೇದಕ್ಕೆ. ಟ್ರಾಫಿಕ್ ರೂಲ್ಸು ಎಲ್ಲ ಇರೋದು ಕೂಡ ನಮ್ಮ ಒಳ್ಳೇದಕ್ಕೇ. ಯಾಕೆ ಅಂದರೆ ನಾವು ಸರಿ ಚೆನ್ನಾಗಿದ್ದರೆ ನಮ್ಮ ಫ್ಯಾಮಿಲಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವತ್ತೇ ಆಗಲಿ ತಿಳ್ಕೊಳ್ಳಿ, ನೀವೊಬ್ಬರು ಹೆಲ್ಮೆಟ್ ಹಾಕ್ಕೊಂಡು ಹೋಗಿಲ್ಲ ಅಂದರೂ ದಾರಿಯಲ್ಲಿ ಏನಾದರೂ ಆಗಬಾರ್ದಾದರೆ ನಿಮ್ಮನ್ನು ನಂಬ್ಕೊಂಡಿರೋ ನಿಮ್ಮ ಫ್ಯಾಮಿಲಿ ಇರುತ್ತೆ, ನಿಮ್ಮ ಮಕ್ಕಳು, ನಿಮ್ಮ ವೈಫು, ಹಸ್ಬೆಂಡು, ಈ ಥರ ಎಲ್ಲ ಇರ್ತಾರೆ. ಎಲ್ಲರೂ ತಿಳ್ಕೊಬೇಕಾಗಿದ್ದ ವಿಷಯ ಅದೇ. ಸೊ ಅವರಿಗೋಸ್ಕರ ಫೈನ್ ಕಟ್ಟಬೇಕಲ್ಲ ಅನ್ನೋ ಕಾರಣಕ್ಕೆ, ಇಲ್ಲಾಂದರೆ ಇನ್ನೇನಕ್ಕೂ ನಾವು ಹಾಕ್ಕೋಬೇಕು, ನಮ್ಮ ಹೇರ್ ಸ್ಟೈಲ್ ಹೋಗುತ್ತೆ ಅದು ಇದು ಅಂತ ಹೇಳಿ ನೀವು ಹೆಲ್ಮೆಟ್ ಹಾಕ್ತಿ ನಿಲ್ಲಿಸ್ಬೇಡಿ ದಯವಿಟ್ಟು. ಎಲ್ಲರೂ ಖಂಡಿತವಾಗ್ಲೂ ಹೆಲ್ಮೆಟ್ ಹಾಕ್ಕೊಳ್ಳಿ, ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಓಡಿಸಿ ಪ್ಲೀಸ್. ಇದು ನನ್ನ ರಿಕ್ವೆಸ್ಟ್ ಅಂತಲೇ ತಿಳ್ಕೊಳ್ಳಿ.
ಅದೊಂದು ಇಲ್ಲ ಅಂದರೆ ಎಷ್ಟು ಇದಾಗುತ್ತೆ ಅಂದರೆ ಇಮ್ಯಾಜ್ ಕೂಡ ಆಗಲ್ಲ. ಯಾಕೆಂದರೆ ಆ ಥರ ಇರುತ್ತೆ, ಆ ಫೀಲ್ ಅನ್ನೋದು ಆ ಥರ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಆದಷ್ಟು ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಓಡ್ಸೋಕ್ಕೆ ಟ್ರೈ ಮಾಡಿ. ಟ್ರಾಫಿಕ್ ಅವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ನೀವು ಹೆಲ್ಮೆಟ್ ಹಾಕ್ಕೊಂಡು ಹೋಗೋದು, ಆಮೇಲೆ ಇದು ಮಾಡೋದೆಲ್ಲ ಮಾಡಬೇಡಿ. ನಿಮ್ಮ ಫ್ಯಾಮಿಲಿನೂ ನೆನಪಲ್ಲಿ ಇಟ್ಕೊಂಡು ನೀವು ಆಚೆ ಹೋದಾಗ ನಿಮ್ಮ ಫ್ಯಾಮಿಲಿನ ಮೈಂಡಲ್ಲಿ ಇಟ್ಕೊಳ್ಳಿ. ನೀವೊಬ್ಬರೇ ಅಲ್ಲ, ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮನ್ನು ನಂಬ್ಕೊಂಡಿರೋರು ಕೂಡ ಇರ್ತಾರೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಆ್ಯಕ್ಚುಲಿ ಆ ಫೀಲಲ್ಲಿ ಇನ್ನೂ 2 ಡೇಸ್ ನಾನು ವೀಡಿಯೋ ಮಾಡಿರಲಿಲ್ಲ. ಸೊ ಅದಕ್ಕೆ ಇವತ್ತಿಂದ ವೀಡಿಯೋ ಆದಷ್ಟು ಇವತ್ತು ಕೂಡ ನಾನು ಮಾಡಿಲ್ಲ. ಸೊ ಇದನ್ನು ಹೇಳೋದಕ್ಕೋಸ್ಕರ ಮಾಡಿದೆ. ಸೊ ದಯವಿಟ್ಟು ಎಲ್ಲರೂ ಆದಷ್ಟು ಜನಕ್ಕೆ ಶೇರ್ ಮಾಡಿ ಪ್ಲೀಸ್. ಯಾರೆಲ್ಲ ನೋಡ್ತಿದ್ದೀರಾ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಇಷ್ಟ ಆಗಿದ್ದರೆ. Bye friends.